ಬಹಳ ಒಂದು ಖುಷಿಯ ವಿಚಾರ ಅಂದರೆ ಭವ್ಯ ಅವರು ಇದೀಗ ನಟನೆಯನ್ನು ಮಾಡ್ತಾ ಇದ್ದಾರೆ ಹೊಸ ಧಾರಾವಾಹಿಯಲ್ಲಿ, ಜೊತೆಗೆ ಮದುವೆನೂ ಸಹ ಆಗ್ತಿದ್ದಾರೆ ಧಾರಾವಾಹಿಯಲ್ಲಿ. ರಿಯಲ್ ಲೈಫ್ನಲ್ಲಿ ಎಲ್ಲ ರಿಯಲ್ ಲೈಫ್ನಲ್ಲಿ ಮದುವೆ ಆಗ್ತಿದ್ದಾರೆ. ಹೌದು, ಕರ್ಣ ಅಂತ ಹೊಸ ಧಾರಾವಾಹಿಗೆ ಸೆಲೆಕ್ಟ್ ಆಗಿದ್ದಾರೆ ಹೀರೋಯಿನ್ ಆಗಿ ಭವ್ಯ ಅವರು. ಭವ್ಯ ಇನ್ಮೇಲೆ ಕಂಪ್ಲೀಟ್ ಆಗಿ ಧಾರಾವಾಹಿಯಲ್ಲಿ ಮಿಂಚಲು ಶುರು ಮಾಡಿದ್ದಾರೆ. ಹೀರೋ ಯಾರು ಗೊತ್ತಾ? ಕಿರಣ್ ರಾಜ್ ಅವರು. ಕನ್ನಡತಿ ಮೂಲಕ ಹೆಸರುವಾಸಿಯಾಗಿದ್ರಲ್ಲ, ಅವರೇ ಇದೀಗ ಕರ್ಣ ಧಾರಾವಾಹಿಯಲ್ಲಿ ಒಂದು ಪ್ರಮುಖ ಪಾತ್ರವನ್ನು ಮಾಡ್ತಿರುವಂಥದ್ದು. ಈ ಒಂದು ಧಾರಾವಾಹಿಯಲ್ಲಿ ದೊಡ್ಡ ತಾರಾ ಬಳಗವೇ ಇದೆ. ಭವ್ಯ ಅವರ ನಟನೆ ಎಲ್ರಿಗೂ ಕೂಡ ಇಷ್ಟ. ಬಿಗ್ ಬಾಸ್ನಲ್ಲಿಯೂ ಕೂಡ ತುಂಬಾ ಮಿಂಚಿದ್ರು, ಎಲ್ಲರೂ ಕೂಡ ನೋಡಿರ್ತಾರೆ. ಬಿಗ್ ಬಾಸ್ನಲ್ಲಿ ಸಿಕ್ಕಾಪಟ್ಟೆ ಸೂಪರ್ ಆಗಿ Trivikram ಅವರ ಜೊತೆಗೆ ಜೋಡಿಯಾಗಿರ್ತಾರೆ. Trivikram ಅವರನ್ನು ಕಂಪ್ಲೀಟಾಗಿ ಗೆಲ್ಲೋಕೆ ಅವರು ಕೂಡ ಒಂದು ಸಹಾಯವನ್ನು ಮಾಡಿರ್ತಾರೆ. ಭವ್ಯ ಅವರು ಕೂಡ ಫೈನಲ್ಗೆ ಬಂದು ಎಲಿಮಿನೇಟ್ ಆಗಿ ಹೋಗ್ತಾರೆ. ಇದೀಗ ಒಂದು ಒಳ್ಳೆ ಆಫರನ್ನು ಪಡೆದುಕೊಂಡಿದ್ದು ಕರ್ಣ ಎಂಬ ಹೊಸ ಧಾರಾವಾಹಿಗೆ ಹೀರೋಯಿನ್ ಆಗಿ ಇದೀಗ ಕಿರಣ್ ರಾಜ್ ಅವರ ಜೊತೆ ಪೇರಾಗಿ ನಡೆಸ್ತಾ ಇದ್ದಾರೆ. ಎಲ್ಲರೂ ಕೂಡ ಖುಷಿ ಪಟ್ಟಿದ್ದಾರೆ. ಜೋಡಿ ಇಷ್ಟ ಆಯ್ತಾ? ಈ ಒಂದು ಜೋಡಿ ಸೀರಿಯಲ್ನಲ್ಲಿ ಮದುವೆನೂ ಸಹ ಮಾಡ್ಕೋತಾರೆ. ಯಾವ ರೀತಿ ಧಾರಾವಾಹಿ ಓಪನಿಂಗ್ ತಗೊಳುತ್ತೆ, ಕತೆ ಯಾವ ರೀತಿ ಇರುತ್ತೆ ಎಲ್ಲವನ್ನೂ ಕೂಡ ಕಾದು ನೋಡಬೇಕಿದೆ.